ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ ಗಾದೆನೇ ಇದೆ. ಒಂದು ಹೆಣ್ಣಿಗೆ ಎಷ್ಟು ತಾಕತ್ತು, ಎಷ್ಟು ಧೈರ್ಯ, ಎಷ್ಟು ಅರ್ಹತೆ ಇದೆ ಅಂತಂದ್ರೆ ಒಂದು ಇಡೀ ಮನೆ, ಒಂದು ಇಡೀ ಸಂಸಾರವನ್ನೇ ಅವಳು ತೂಗಿಸ್ಕೊಂಡು ಹೋಗ್ತಾಳೆ. ಇದಕ್ಕೆ ಉದಾಹರಣೆ ಹೇಳಬೇಕು ಅಂದ್ರೆ ಇವತ್ತಿಗೆ ನಮ್ಮ ಮುಂದೆ ತುಂಬಾ ಜನ ಹೆಣ್ಣು ಮಕ್ಕಳು ಮಾದರಿಯಾಗಿ ನಿಂತಿರ್ತಾರೆ. ಆದ್ರೆ ಇದರಲ್ಲಿ ನಾನು ಕರ್ಕಾಟಕ ರಾಶಿ ಹೆಣ್ಣು ಮಕ್ಕಳ ಬಗ್ಗೆ ಇವಾಗ ಎಂತಕ್ಕೆ ಮಾತಾಡ್ತಿದ್ದೀನಿ ಅಂತ ಅಂದ್ರೆ, ಅವರ ಜೀವನದಲ್ಲಿ ಅಷ್ಟು ಕಷ್ಟ ಇದ್ರು, ನೋವಿದ್ರು, ತೊಂದರೆ ತಾಪತ್ರಯಗಳಿದ್ರು ಸಹ ಯಾವಾಗಲೂ ನಗ್ನಗ್ತಾ ಹಸನ್ಮುಖಿಯಾಗಿರ್ತಾರೆ. ನಿಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ನೀವು ಕರ್ಕಾಟಕ ರಾಶಿಯವ್ರನ್ನ ಗಮನಿಸ್ಬೋದು. ಪುರುಷರು ಒಂಥರ ಇದ್ರೆ ಮಹಿಳೆಯರು ಒಂಥರ ಇರ್ತಾರೆ. ಹೆಂಗೆ ಅಂತ ಅಂದ್ರೆ ಅವ್ರ ನೋವನ್ನ ಅವರೇ ಇಟ್ಕೊಂತಾರೆ, ಅವ್ರ ನೋವನ್ನ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಇನ್ನೊಬ್ರು ಬಂದು ಕರುಣೆ ತೋರಿಸ್ಲಿ ಅಂತ ಅವ್ರು ಯಾವತ್ತೂ ಅನ್ಕೊಳ್ಳಲ್ಲ. ಇನ್ನೊಬ್ರು ಕರುಣೆಯಲ್ಲಿ ಬದುಕಕ್ಕೂ ಕೂಡ ಸಹ ಅವರು ಇಷ್ಟಪಡಲ್ಲ. ಯಾಕೆ ಅಂತಂದ್ರೆ ಆ ತರಹದ ಒಂದು ದಿಟ್ಟವಾದ ಜೀವನವನ್ನ ಅವರು ಸಾಗಿಸ್ತಿರ್ತಾರೆ. ನಿಮ್ಮ ಸುತ್ತಮುತ್ತ ಕರ್ಕಾಟಕ ರಾಶಿಯವರು ಇದ್ದರೆ ಯಾರಾದರೂ ಇರ್ತಾರೆ. ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ತಂಗಿ, ನಿಮ್ಮ ಅಕ್ಕ, ಅಥವಾ ನಿಮ್ಮ ಚಿಕ್ಕಮ್ಮನೋ ದೊಡ್ಡಮ್ಮನೋ, ನಿಮ್ಮ ಮಡದಿ ಯಾರಾದರೂ ಇರ್ತಾರೆ. ಅಂಥವ್ರಿಗೆ ಇದನ್ನ ಶೇರ್ ಮಾಡಿ, ಖಂಡಿತವಾಗಿ ಅವರು ಇದನ್ನ ಕೇಳಿದ್ರೆ ಖುಷಿ ಪಡ್ತಾರೆ. ಯಾಕೆ ಅಂತಂದ್ರೆ ಒಂದು ಇಡೀ ಸಂಸಾರದ ಜವಾಬ್ದಾರಿಯನ್ನ ಮನೆಯಲ್ಲಿ ಗಂಡಸರು ಎಷ್ಟೇ ಬೇಜವಾಬ್ದಾರಿತನದಿಂದ ಇದ್ರು, ಮನೆಯ ಮೇಲೆ ಒಂದು ಜವಾಬ್ದಾರಿಯನ್ನ ತಗೊಳ್ದೇ ಇದ್ರು ಸಹ ಆ ಹೆಣ್ಣು ಮಕ್ಕಳು ಯಾವತ್ತಿಗೂ ತನ್ನ ಮನೆ ಪರಿಸ್ಥಿತಿಯನ್ನ ಬಿಟ್ಕೊಡಲ್ಲ. ನೀವು ನಂಬಲ್ಲ, ಕಷ್ಟ ಎಲ್ಲರಿಗೂ ಇರುತ್ತೆ, ಕಷ್ಟ ಎಲ್ಲರಿಗೂ ಇರುತ್ತೆ. ಆದರೆ ಒಂದು ಕಷ್ಟದ ರಾಶಿಯಲ್ಲೇನೆ ಹುಟ್ಟಿ ಅದರಲ್ಲೂ ಇನ್ನ ಜೀವನದಲ್ಲಿ ಕಷ್ಟವನ್ನ ಅನುಭವಿಸ್ಬೇಕು ಅಂದಾಗ ಆ ಜೀವ ಹೇಗೆ ತಡ್ಕೊಳ್ಳುತ್ತೆ ಹೇಳಿ? ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ, ಅದು ತುಂಬಾನೇ ಕಷ್ಟ. ಆದರೂ ಈ ಥರ ಒಂದು ಜೀವನವನ್ನ ಇವತ್ತಿಗೂ ಸಾಗಿಸ್ತಿದಾರಲ್ಲ ತುಂಬಾ ಜನ ಹೆಣ್ಣು ಮಕ್ಕಳು, ಅಂಥವ್ರು ನಿಜಕ್ಕೂ ತುಂಬಾನೇ ಗ್ರೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಕರ್ಕಾಟಕ ರಾಶಿ ಹೆಣ್ಣು ಮಕ್ಳಿಗೆ ಎಲ್ರಿಗೂ ಕಷ್ಟ ಇರಲ್ಲ ನೋಡಿ. 70ರಿಂದ 80 ಭಾಗದಷ್ಟು ಜನಕ್ಕೆ ನಿಜವಾಗ್ಲೂ ಆ ಕಷ್ಟ ಕಾರ್ಪಣ್ಯ, ಇವತ್ತಿಗೂ ನೋವು, ಜೀವನದಲ್ಲಿ ಆ ಒಂದು ಹೋರಾಟ ಅವ್ರು ಅನುಭವಿಸ್ತಿದ್ದಾರೆ. ಎಲ್ಲೋ ಒಂದು 20ರಷ್ಟು ಜನ ಮಾತ್ರ ತುಂಬಾ ಸುಖ ಸಂತೋಷವಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಿರೋರು ಇದ್ದಾರೆ. ಯಾಕಂದ್ರೆ ಅವರು ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಒಂದು ಪುಣ್ಯ ಫಲದಿಂದ ಇವತ್ತಿಗೆ ಅವರು ಜೀವನದಲ್ಲಿ ತುಂಬಾನೇ ಚೆನ್ನಾಗಿರ್ತಾರೆ. ಅದೇ ಎಷ್ಟೋ ಜನ ನಮಗೆ ಗೊತ್ತಿಲ್ಲ, ನಮ್ಗೆ ಅರಿವಿಲ್ಲದಂತೆ ಮಾಡಿದ ಯಾವುದೋ ಒಂದು ಕರ್ಮ ಫಲಕ್ಕಾಗಿ ಈ ಜನ್ಮದಲ್ಲಿ ನಾವು ಆ ಗ್ರಹ ಫಲವನ್ನ ಅನುಭವಿಸ್ತಿರ್ತೀವಿ. ಹೆಂಗಿರುತ್ತೆ ಅಂದ್ರೆ ಮನೆ ಪರಿಸ್ಥಿತಿ, ಮನೆಯಲ್ಲಿ ತಮ್ಮ ಗಂಡನೋ ಇಲ್ಲ ತಂದೆನೋ ಯಾರೋ ಬೇಜವಾಬ್ದಾರಿತನದಿಂದ ಇದ್ದಾಗ ಪಾಪ ತನ್ನ ಅಷ್ಟು ಜವಾಬ್ದಾರಿಯನ್ನು ಮನೆಯ ಸಂಸಾರವನ್ನು ನಿಭಾಯಿಸ್ಲಿಕ್ಕೆ ಅಂತ ಆ ಹೆಣ್ಮಕ್ಳು ಓಡಾಡ್ತಿರ್ತಾರೆ. ಪಾಪ ಎಷ್ಟೇ ನೋವಿದ್ರು ಯಾರ ಹತ್ರ ಕೂಡ ಹೇಳ್ಕೊಳ್ಳಲ್ಲ. ಹೇಳ್ಕೊಂಡ್ರೆ ಅವರೆಲ್ಲಿ ಅವನ್ನ ಕೀಳಾಗಿ ನೋಡ್ತಾರೆ ಅಥವಾ ಅವಮಾನಿಸ್ತಾರೆ ಅಂತ ಒಂದೇ ಒಂದು ಕಾರಣಕ್ಕಾಗಿ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಏನೂ ಇದು ಮಾಡಲ್ಲ. ಎಷ್ಟೇ ಕಷ್ಟ ಇದ್ರೂ ಇನ್ನೊಬ್ರಿಗೆ ಸಹಾಯ ಮಾಡಬೇಕು ಅಂತ ಅವ್ರ ಮನಸ್ಸು ಮಿಡಿತಿರುತ್ತೆ. ನಿಜವಾಗ್ಲೂ ಸಹಾಯ ಮಾಡ್ತಾರೆ ಕೂಡ. ಅವ್ರಿಗೆ ಎರಡು ತುತ್ತು ತಿನ್ನಕ್ಕೆ ಇದ್ರೂ ಕೂಡ ಅದನ್ನ ಯಾರಾದ್ರೂ ಬಂದು ಕೇಳಿದ್ರೆ ಆ ಕರುಣೆಯಿಂದ ಅದನ್ನ ಪಾಪ ಅವ್ರಿಟ್ಟು ನೀರು ಕುಡ್ದೆ ಅವರು ಜೀವನ ಮಾಡಿಬಿಡ್ತಾರೆ. ಅಷ್ಟು ದಿಟ್ಟವಾಗಿ ಇರ್ತಾರೆ ಕರ್ಕಾಟಕ ರಾಶಿಯ ಮಹಿಳೆಯರು. ನಿಮ್ಮ ಸುತ್ತಮುತ್ತನೂ ಈ ಥರ ಮಹಿಳೆಯರು ಇರ್ತಾರೆ, ಖಂಡಿತವಾಗ್ಲಿ ಅವ್ರಿಗೆ ಟ್ಯಾಗ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ ಅವರ ಜೀವನದಲ್ಲಿ ಎಷ್ಟು ಕಷ್ಟಪಡ್ತಿದ್ದಾರೆ ಅಥವಾ ಎಷ್ಟು ಕಷ್ಟ ಕಾರ್ಪಣ್ಯದಿಂದ ಇದ್ರೂ ಸಹ ಒಂದು ದಿಟ್ಟವಾದ ಜೀವನವನ್ನು ನಡೆಸ್ತಿರ್ತಾರೆ ಅಂತ ಅವರು ಕೂಡ ಅರ್ಥ ಮಾಡ್ಕೊತಾರೆ. ಅದರಲ್ಲೂ ಪುನರ್ವಸು ನಕ್ಷತ್ರ ಈಗೀಗ ಎಷ್ಟು ಇದಾಗೋಗಿದೆ ಅಂತಂದರೆ ಕಷ್ಟಕ್ಕೆ ಒಂದು ಎಲೆನೇ ಇಲ್ದಂಗಾಗೋಗಿದೆ, ಅದಕ್ಕೊಂದು ಕೊನೆನೇ ಇಲ್ದಂಗಾಗೋಗಿದೆ. ಆದರೂ ಆ ದಿಟ್ಟವಾಗಿ ಜೀವನ ಮಾಡ್ತಿರುವುದಕ್ಕಾಗಿ ನಾವು ನಿಜವಾಗ್ಲೂ ನಿಮಗೆ ಗ್ರೇಟ್ ಅಂತಲೇ ಹೇಳ್ಬೋದು. ಇದೇ ಥರ ಚೆನ್ನಾಗಿರ್ರಿ. ಕಷ್ಟಕ್ಕೊಂದು ಕೊನೆ ಅನ್ನೋದು ಇರುತ್ತೆ, ನಿಮಗೂ ಒಳ್ಳೆ ಕಾಲ ಬಂದೇ ಬರುತ್ತೆ. ಆವಾಗ ನೀವು ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮ ಮನೆ ದೇವರ ಆರಾಧನೆಯನ್ನು ಮಾಡಿ, ಯಾವತ್ತಿಗೂ ಮನೆ ದೇವರ ಆರಾಧನೆಯನ್ನು ಬಿಡಬೇಡಿ. ತುಂಬ ಜನ ನೀವು ಈ ಕೆಲಸ ಮಾಡಲ್ಲ, ಅದು ಕರ್ಕಾಟಕ ರಾಶಿಯವರಲ್ಲಿ. ಯಾಕಂದ್ರೆ ನಿಮ್ಗಿರುತ್ತೆ ದೇವರೇ ಇಲ್ಲ ಅಂತ ಅನ್ಸ್ಬಿಟ್ಟಿರ್ತಾರೆ, ಅದಕ್ಕೆ ನೀವು ದೇವ್ರಿಗೆ ಪೂಜೆನೆ ಮಾಡೋಕೆ ಹೋಗಲ್ಲ, ಇದು ನನಗೆ ಗೊತ್ತು. ಸುಮ್ಮನೆ ನೀವು ಪೂಜೆ ಮಾಡಲಿಲ್ಲ ಅನ್ನೋ ಪರವಾಗಿಲ್ಲ, ಮನಸ್ಸಲ್ಲಿ ದೇವ್ರನ್ನ ನೆನ್ಸ್ಕೊಳ್ಳಿ, ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾ ಇದೇ ಥರದ ವೀಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ನಿಮಗೆ ನಾನು ಜಾತಕಗಳು ಬೇಕಾದರೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ನಿಮ್ಗೆ ಅದ್ರಲ್ಲಿ ಕನ್ಸೆಷನ್ ಕೊಡ್ತೀವಿ ಜಾತಕಗಳಲ್ಲಿ. ಮತ್ತು ಇದನ್ನು 4 ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ತಿಳ್ಕೊತಾರೆ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ, ಧನ್ಯವಾದಗಳು.